ಪಿ.ಎಂ ಶ್ರೀ ಉನ್ನತೀಕರಿಸಿದ ಜಿಲ್ಲಾ ಪಂಚಾಯತಿ ಹಿರಿಯ ಪ್ರಾಥಮಿಕ ಶಾಲೆ Hoohakuva Kallu ಇಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಶಾಲಾ ಮುಖ್ಯ ಶಿಕ್ಷಕಿ ವಿಜಯಲಕ್ಷ್ಮಿಯವರು ಪ್ರಾರಂಭದಲ್ಲಿ ಸ್ವಾಗತಿಸಿದರು.
ಅಂತಾರಾಷ್ಟ್ರೀಯ ಮಟ್ಟದ ಯೋಗ ದಿನಾಚರಣೆಯನ್ನು ನಾವು ನಮ್ಮ ಶಾಲೆಯಲ್ಲಿ ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ SDMC ಅಧ್ಯಕ್ಷರಾದ ಶ್ರೀಯುತ ಅಬ್ದುಲ್ ರೆಹಮಾನ್ ಸರ್ ಆಗಮಿಸಿದ್ದಾರೆ. ಸರ್, ನಿಮ್ಮನ್ನು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಶಿಕ್ಷಣ ಸಂಸ್ಥೆಯ ಗೌರವ ಸಲಹೆಗಾರರಾದ ಚಂದ್ರಹಾಸ ಕಣ್ಣಂತೂರು ಯೋಗ ದಿನದ ಬಗ್ಗೆ ಮಾಹಿತಿ ನೀಡಿದರು.
ಎಲ್ಲರಿಗೂ ಸ್ವಾಗತ. ಇಂದು ಜೂನ್ 21 ವಿಶ್ವದೆಲ್ಲೆಡೆ ಯೋಗ ದಿನಾಚರಣೆಯನ್ನು ಆಚರಿಸುತ್ತಾ ಇದ್ದೇವೆ. 2014ರಲ್ಲಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಯೋಗವನ್ನು ವಿಶ್ವದಾದ್ಯಂತ ಪ್ರಚಾರಪಡಿಸಬೇಕು ಎನ್ನುವಂಥ ದೃಷ್ಟಿಯಿಂದ ಜೂನ್ 21 ಯೋಗ ದಿನವಾಗಿ ಆಚರಿಸುವುದಕ್ಕೆ ಕರೆ ನೀಡಿದ್ದಾರೆ. ಆ ಬಳಿಕ ಈ ದಿನ ವಿಶ್ವದಾದ್ಯಂತ ಯೋಗವನ್ನು ಸಾರ್ವತ್ರಿಕವಾಗಿ ಆಚರಿಸುತ್ತಾ ಇದ್ದೇವೆ.
ನಂತರ ನಡೆದ ಯೋಗ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಆಸಕ್ತಿಯಿಂದ ಪಾಲ್ಗೊಂಡರು.
ಹಾಗೆ ನಾವು ಕೂಡ ಒಮ್ಮೆ ಕಪ್ಪೆ ಆಗುವ. ಕೈ ಮೇಲೆ ಮಾಡಿ, ಕೈಯನ್ನು ಈಗ ಮಡಚಿ, ಈಗ ಮಡಚಿ, ಮೇಲೆ ನೋಡಿ, ಶ್ವಾಸ ತಗೊಳ್ಳಿ, ಚಂದ ಮಾಡಿ 4 ಸಲ ಶ್ವಾಸ ತಗೊಳ್ಳಿ. ಕೈ ಮೇಲೆ ಮಾಡಿ, ಕೆಳಗೆ ಬಿಡಿ. ಎಲ್ಲೆಲ್ಲ ಕೈ ನೋವು ಆಗ್ತದೆ? ಕೈ ನೋವು ಆಗ್ತದಾ? ಆಗುದಿಲ್ಲ ಅಲ್ಲ?
ಯೋಗಾಚಾರ್ಯ ಜಗದೀಶ್ ಆಚಾರ್ಯ ಅವರು ಯೋಗ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಸಂಗಚ್ಛಧ್ವಂ ಹೇಳಿ, ಸಂಗದ್ವದ್ವಂ ಸಂವೋ ಮಾನಾಸಿ ಜಾನತ ದೇವೋ ಭಾಗಯತ ಪೂರ್ವೇ ಸಂಜನಾನ ಉಪಾಸತೆ. ದೊಡ್ಡ ಆಗಲಂದ್ರೆ ಈ ದಿವಸ ಅದು ಹಗಲು ತುಂಬ ದೊಡ್ಡದು, ರಾತ್ರಿ ಚಿಕ್ಕದು. ಈ ಒಂದು ದಿವಸ ಗೊತ್ತಾಯ್ತಾ? ತುಂಬ ಹೊತ್ತು ಹಗಲಿರ್ತದೆ. ಕೈಯ ಕಾಲನಾಚೆ ಬಗ್ಗಿಸಿ ಈ ನೇರ ಈಚೆ ಮಾಡಬೇಕು, ಈಚೆ ಕೈ ಈಚೆ. ಹಾಂ, ಹಿಂದೆ ನೋಡಿ, ದೀರ್ಘ ಶ್ವಾಸ ತಗೊಳ್ಳಿ 4 ಬಾರಿ.
ಕೈ ತೆಗೀರಿ, ನೇರ ಮಾಡಿ. ಯಾವ್ದು ಆಸನ ಮಾಡಿದೀಗ?
ಎಸ್ಡಿಎಂಸಿಯ ಯೋಗೀಶ್ ಬೋಳೂರು ಹಾಗೂ ಪೋಷಕರು ಈ ವೇಳೆ ಹಾಜರಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ಶಿಕ್ಷಕರಾದ ರಕ್ಷಣ್ ಧನ್ಯವಾದವಿತ್ತರು.